ಖಾಲಿ ಇದಕ್ಕ ಈ ವಯಸ್ಸಿನ ದೇಶ ತೋರಿಸಿ ರೊಕ್ಕ ದಂಡ ಮಾಡ್ತಾವ. ಏನಂದಿ? ಆ ನಾ ಏನಂದಿ ಬೇ? ಹೊಂಟಿದಿ ಚಂದಿಗೆ ಒಟ್ಟು ಚಸ್ಮಾ ಹಾಕೊಂಡು ನೋಡಿ ಬಾ, ರೊಕ್ಕ ಖರ್ಚು ಮಾಡಿದ್ದಕ್ಕೂ. ಮಿಂಡ್ರಗಾಳೆ ಅಂತಾರ ಈಕಿಗೆ. ನೋಡಾಕ ಕರ್ಕೊಂಡು ಹೋಗಿರ್ತಾರ, ತೋರಿಸ್ತಾರ, ನೋಡ್ತೇನಿ. ಯಾಕ ನಿನಗ ಬಾಳ ತರಾಸ ಆದಂಗ ಕಾಣಕತ್ತತಿ? ಅಯ್ಯಯ್ಯ, ನನಗೆ ಯಾಕೆ ತ್ರಾಸ ಆಗಕ್ ಹೋಕ್ಕತಿ? ನಿಮ್ ರೊಕ್ಕ ನಿಮ್ ಮಾತ, ಏನ್ ನನ್ ರೊಕ್ಕ ಖರ್ಚು ಮಾಡಿ ತೋರ್ಸಾಕುಂತ ನಾನು? ಎಲ್ಲಾರು ಕುಂದ್ರಿ, ಏನ ಚಾ ಕಿಟ್ ಬಂದು ಪಳಾರ್ ತರಿಸ್ತಾನೆ. ಏನ ಉಷ್ಟ್ರು ಪಳಾರ್ ತಿಂದು ಮುಂದ ಮತ್ತೆ ಮಾತಾಡೋಣಂತ. ಮತ್ತ ಗೌಡ್ರು ಬರ್ಲೇ ಇಲ್ಲ. ಗುಡಿ ಕಟ್ಟಿ ಮೇಲೆ ತಿರ್ಕಪ್ಪ ಕುಂತಿದ್ದ, ಅವಂಗ ಹೇಳೇನ್ ತೊಂಬ ಅಂತ ಹೇಳಿ. ಹೌದನ? ಬೇಷಾತ್ ಬಿಡು. ಲಕ್ಷ್ಮವ್ವ, 4 ಮಿರ್ಚಿ ತರಸ. ಹೋಗ ಎತ್ತಿ, 4 ಮಿರ್ಚಿ ಹೆಂಗ್ ಸಾಲ್ತಾವ? 6 ಮಂದಿ ದೇವಿ. ನಾ ಹೇಳಿದ್ದೆ ನನಗ, ನಿಮ್ಮೆಲ್ಲರಿಗೆ ಏನ್ ಬೇಕ ನೀವು ತರಿಸ್ಕೋರಿ. ನನಗ ಒಟ್ಟ ಒಂದ್ ಗಿರ್ಮಿಟ್ 4 ಮಿರ್ಚಿ ಬೇಕು ನೋಡು. ಮನ್ಯಾಗ ಮಾಡಂದ್ರ 28 ಮಾತಾಡ್ತಾಳ, ಈಗ ಹೊರಗಿನ ತರಿಸ್ತಿಂತಾನೆ. ಏನ್ ಮಾಡ್ತಾಳ ನೋಡ್ತಾನ ನಾನು. ಲಕ್ಷ್ಮಕ್ಕ, ನಿಮ್ಮತ್ತೇನ ಇವ 4 ಮಿರ್ಚಿನ ಒಬ್ಬಾಕಿ ತಿಂತಾಳಂತ. ಯವ್ವ ಯಾಕೆ ತಿನ್ನೋಲಕ ಸುಮ್ಮನೆ ಕುಂದ್ರು. ಹೌದು ಲಕ್ಷ್ಮಕ್ಕ, ನಮಗ ತೆಲಿಗೆ ಏಟೇಟ್ ಮಿರ್ಚಿ ಹೇಳಿ, ಎಲ್ಲಾರ್ಗಿ ಒಂದೊಂದ್ ಗಿರ್ಮಿಟ್ ಎರಡೆರಡು ಮಿರ್ಚಿ ಹೇಳಿ ನೋಡುವ. ಮತ್ತ ಒಂದು ಪಾವು ಕಿಲೋ ಕರ್ದಂಟ್ ತೊಂಬ ಅಂದನಿ. ದಾಣಿ ಒಂದು ಹೇಳೋದು ನೆನಪು ಹರಿದ್ ನೀವ ಬೇಕಾಗಿತ್ತು ಮತ್ತ ದಾಣಿ. ಯವ್ವ ಲಕ್ಷ್ಮಕ್ಕ, ದಾಣಿ ಮ್ಯಾಗ ಹಾಕಿ ಬಿಟ್ಟಿರ್ತಾನ ಗಿರ್ಮಿಟ್ನ್ಯಾಗ. ಏನ ಮತ್ತ ಮಿರ್ಚಿ ಅದಾವ ಎಣ್ಣಿದು, ಇದಕ್ಕ ಯವ್ವ ಹುಯಿ ಅಂತ ಹೇಳಿ ಬ್ಯಾಡ ಸುಮ್ ಕುಂದ್ರು ಸಾಕ. ಮಿರ್ಚಿ ಗಿರ್ಮಿಟ್ ಹೊಂತತಿ, ಮತ್ ಮ್ಯಾಲೆ ಕರ್ದೆಂಟು ಮತ್ತ ಶಿಸ್ತಾತ್ ತಗೋ. ಹೌದ್ ಬಿಡ ಲಕ್ಷ್ಮಕ್ಕ, ಊಟದಕ್ಕಿಂತ ಬಲ ಅಥವಾ ಯವ್ವ ಇವರ ಗನ ಹಿರೇತನ ಪರಿವಾರ ನೋಡು. ಹಾ ಹೊಸ್ದಾಣಿ ತರಿಸ್ತೇನಂತ ಹಾಕಿ ಇವು ಬ್ಯಾಡ ಅಂತ ಇವ್ರಿಗೆ. ಅಲ್ಲ ಇಲ್ಲಿ ತಿನ್ನೋರಿಲ್ಲ ನಾವು ನಮ್ಮನ್ ಕೇಳೋದಿಲ್ಲ. ಈಕಿನೂ ಲಕ್ಷ್ಮವ್ವ ಅವ್ರನ್ನ ಕೇಳ್ತಾಳ. ಎಂದಾರ ಒಂದಿನ ತಿನ್ನಿಸ್ತಿರ್ತಾರ ತಲೆ ಕೆಡಿಸ್ಕೊಂಡು. ಲಕ್ಷ್ಮಕ್ಕ, ಮಿರ್ಚಿನ ದೊಡ್ಡ ದೊಡ್ಡ ಹೇಳಿ ಏನೇ ಇಲ್ಲ, ಮತ್ತೆ ಇಟಿ ಈಟ ಮಾಡ್ಕೊಟ್ಬಿಟ್ಟನ್ವ. ಲೇ ಪಾರಿ, ಮಿರ್ಚಿ ಮಾಡವ ನಿಮ್ ಸಂಬಂಧಿಕರನವ ಇಟಿ ಈಟ ಮಾಡಕ? ಹಾ ಅವ ಏಟ ಅತಿ ಮಾಡ್ಬೇಕ ಆಟ ಮಾಡ್ತಾನ, ನೀ ಏನು ತಲೆ ಕೆಡಿಸ್ಕೋಬೇಡ. ಈ ಕೇಳು ಮುದುಕಿ ನಂದೊಂದ್ ಎಲ್ಲಿ ಇಡ್ಲಿ ಅಂತ ನಡಕ ಬಂದ ಬಿಡ್ತಾಳ. ಅರೇ ಪಾರಂದೋಕ, ಅವ್ರದಕ್ಕ 12 ರೂಪಾಯಿ ಒಂದ್ ಮಿರ್ಚಿಗ ಮಾಡ್ತಾರ್ರಿ, ಮತ್ತೆ ಒಂದ ಅತಿಗ ಮಾಡ್ತಾರ ನೋಡ್ರಿ. ಹೆಚ್ಚುನೂ ಇರಂಗಿಲ್ಲ ಮತ್ತೆ ಕಡಿಮೆಗೂ ಇರಂಗಿಲ್ಲ. ಹೆಚ್ಚರ ಇರವಲ್ದು ಕಡಿಮೆ ಇರವಲ್ದು. ದೊಡ್ಡ ಮಿರ್ಚಿ ಅರಸ್ಕೊಂಡು ಆಮೇಲೆ ಬಿಡ್ತಾನೆ, ನೀವು ಹಾಕೋರ್ವ. ಯವ್ವ ಪಾರವ್ವ, ಈ ದೊಡ್ಡ ನೋಡಿ ಹಾಕೊಳ್ಳಂತಿ ಒಟ್ಟು ಸುಮ್ಮನಿರು. ನಮ್ಮತ್ತಿ ಇಲ್ಲೇ ಕುಂತಾಳ, ಒಂದಕ್ಕೆ ಎರಡು ಮಾತಾಡ್ತಾಳೆ. ಅಂದಂಗ ಲಕ್ಷ್ಮಕ್ಕ, ಎಷ್ಟು ದಿನ ಹೊಂಟಿರ್ವ ಊರಿಗೆ? ಊರಿಗೆ ಒಂದ್ 15 ದಿನ ಅನ್ನಕತ್ತಾರವ. ಹೋಗೋದು ನಮ್ಮ ಇಚ್ಚಿವ, ಮತ್ತ ಕರ್ಕೊಂಬರೋದು ಅವ್ರಲ್ವೇ, ಯಾವಾಗ ಕರ್ಕೊಂಬರ್ತಾರ ಅವಾಗ ಬರೋದು. ಏನ್ ಮಾಡಕತ್ತಿ? ಹೌದ್ ಬಿಡು, ಮತ್ತ ಇನ್ನೊಂದ್ 4 ದಿನ ಇರೋ ಅಂದ್ರ ಮತ್ತ ಇರಾಕ ಬೇಕಾಕತಿ. ಹೆಂಗ ಕೊಸರ್ಕೊಂಡು ಒಲ್ಲೆ ಅಂತ ಹೇಳಿ ಬರೋದಕ್ಕತಿ? ಹೆಂಗು ಹೊಲ್ದಾಗ ಹೊರೆ ಇಲ್ಲ ತಗೋರ ಯವ್ವ, ಇದ್ ಬಾ, ಏನಾಗಂಗಿಲ್ಲ. ಏನಿರೋದು ಬಿಡ ಯವ್ವ, ಸಿಟ್ಯಾಗ ಕದ ಹಾಕೊಂಡು ಅವ್ರ ಮನ್ಯಾಗ ಅವ್ರು ಇವ್ರ ಮನ್ಯಾಗ ಇವ್ರು, ನಮಗರ ಮಾತಾಡಕ 2 ಮಂದಿ ಬೇಕು. ಹೋಗ ಯವ್ವ, ಜೀವ ಗಮನಿಸ್ಬೇಕಲ್ಲ. ನೋಡ್ತಾನವ, ಇರಂಗಾದ್ರ ಇರ್ತೇವೆ, ಇಲ್ಲಾರ ಬಡ ಬಡ ಒಂದ್ 4 ದಿನ ಇದ್ದು ಬರ್ತೇವತ್ತ ಊರ್ ಕಡೆ.
ಏನಿಲ್ಲ ನೋಡು, ಹೋಗಿಂದ 15 ದಿನ ಇರಾಕ ಬೇಕ.
ಹೋಗಯ್ಯಪ್ಪ, ಒಂದ್ 8 ದಿನ ಇದ್ದು ಬರೋಣಪ್ಪ. ಹೋಗ ಮಾರಯ್ಯ, ಎಲ್ಲಿ 15 ದಿನ 20 ದಿನ ಮತ್ ಹೊಳ್ಳಿ ಹೊಲ ಹಸ್ ಮಾಡಿಸ್ಬೇಕು. ಹಾ ನೀನ ಒಂದ್ 10 ದಿನ ಹೋಗಿ ಬರೋಣಂತ ಸಾಕು. ಹಿಂಗನು ಗೌಡಪ್ಪ ನೋಡು. ಅಲ್ಲ ಈಗ 15 ದಿನ ವಲ್ರಿ ನಾವು 10 ದಿನಕ್ಕೆ ಹೋಗ್ತೇವಿ, ಅದ ಟಿಕೆಟಿಂದ ರೊಕ್ಕ ತಗೋರಿ ಅಂದ್ರ
ಅಲ್ಲ ಬೇ ಯವ್ವ, ಟ್ರೈನ್ಯಾಗೇನ ನಿಮ್ಮಪ್ಪ ಕುಂತಿರ್ತಾರ? 15 ದಿನ ಬಿಟ್ಟು ಹೋಗಕ್ಕಿದ್ಲು ನನ್ನ ಮಗಳು, ಪಾಪ ಜೀವ ಗಮಸ್ವಲ್ದು 10 ದಿನಕ್ಕ ಹೋಗೋಲ್ಲಕ್ಕಂತೇಳಿ ಕರ್ಕೊಂಡ್ ಬಂದು ಬಿಡಾಕ.
ಅಯ್ಯಯ್ಯ, ಅದಕ್ಕೇನ್ ಸಂಬಂಧ? ಅಪ್ಪನ ಕುಂದ್ರಬೇಕನ? ಹಾ, ಯಾವಾಗಿದ್ರು ಬರಾಕ ಹೋಗಾಕ ರೊಕ್ಕ ಕೊಟ್ಟಿರ್ತೇವಿ. ನಮ್ಗೆ ಯಾವಾಗ ತೀರಿತ ಅವಾಗ ಹತ್ತಾರ, ನಮಗ್ ಬೇಡ ಅಂತಂದ್ರ ಇಳ್ಯಾರ ನೋಡು. ಹೆಂಗಂದಿ?
ಲೇ ಲೇ ಅಡ್ನಾಡಿ, ನಿನ್ನವನ ನಿನ್ನ ಸಾಲ್ಯಾಗಿಂದ ನೆಟ್ಟಗ ಒಂದು ಮೂಲಿ ಎಲ್ಲ ನೋಡಿ ಏನ? ಅಲ್ಲಲೇ, ಬಸ್ನ್ಯಾಗ ಹೋಗೋ ಮುಂದೆ ಟಿಕೆಟ್ ತಗ್ಸಿರ್ತೀರಿ, ಮರನೇ ದಿನ ಅದ ನಡಿತೈತನ? ಬೇರೆ ತಗಸ್ತೀರಿಲ್ಲ?
ಹಿಂಗನು ಗೌಡಪ್ಪ? ಅಯ್ಯೋ, ನಮ್ಮ ತಲೆಯಾಗ ಹೋದಿಲ್ಲ.
ಹ್ಞೂ ಬೇ, ಟಿಕೆಟ್ ಯಾವ ತಾರೀಕಿಗೆ ಬುಕ್ ಮಾಡಿರ್ತೀವಿ ಅದ ತಾರೀಕಿನಾಗ ಗಾಡಿ ಹಾಕಿರ್ಬೇಕು ನಾವು ಹಂಗ.
ಹೋಗ್ರಿ ಗೌಡ್ರೆ, ತಣ್ಣಗ ಆಧಾರ್ ಕಾರ್ಡ್ ಇಟ್ಕೊಂಡು ಹೋಗ್ಬೇಕಿಲ್ಲ ನೀವು, ಎಲ್ಲ ಫ್ರೀ ಆಕಿತ್ತು.
ಸುದ್ದ ಪರಕರ, ನೀವ್ ಹೇಳ್ದಂಗ ಆಧಾರ್ ಕಾರ್ಡ್ ಇಟ್ಕೊಂಡು ಹೋದ್ವಿ ಅಂದ್ರ ನಾವು ಪೂನಾಕ್ ಹೋಗಿ ಮುಟ್ಟದಂಗ.
ಹೋಗ್ರಿ, ಅದಕ್ಕೇನ ಕತಿ? ನಮ್ಮಂತೆಲ್ ರೊಕ್ಕ ಇಲ್ರಿಪ್ಪ. ಆಧಾರ್ ಕಾರ್ಡ್ ಬೇಕಾರ ಐತಿ, ಬೇಕಾರ ನೋಡ್ತಿದ್ರು ನೋಡ್ರಿ, ಇಲ್ಲಾರ ತಣ್ಣಗ ಬೀಡ್ರಿ ಅನ್ಬೇಕು.
ಪರಕರ, ನೀವ್ ಹೇಳ್ದಂಗ ಅವ್ರಿಗೆ ಅಂದ್ವಿ ಅಂದ್ರ ಆ ಹೋಗೋ ಗಾಡಿಯಾಗಿಂದನ ಎತ್ತಿ ನಮ್ಮನ್ನ ತಳಕ ಚಲ್ತಾರ್ರಿ.
ಅದ ಅಂತಾನಿ, ಆಧಾರ್ ಕಾರ್ಡ್ ಬರೇ ಕರ್ನಾಟಕದಾಗ ಆಟ ಫ್ರೀ ಐತಿ, ಎಲ್ಲ ಇಡೀ ದೇಶದಾಗ ಮಾಡ್ಬಿಟ್ಟಿದ್ರ ಏನಿಲ್ಲ. ನಮ್ಮ ಉತ್ತರ ಕರ್ನಾಟಕದ ಮಂದಿ ಶೇಂಗಾ ಚಟ್ನಿ, ಮಿರ್ಚಿ ಚಟ್ನಿ, ಕಟ್ಟದ ರೊಟ್ಟಿ ಕಟ್ಕೊಂಡು ಇಡೀ ದೇಶನ ಎರಡ್ ಎರಡ್ ರೌಂಡ್ ಹಾಕ್ತಿದ್ರು, ಅಷ್ಟ ಮಾಡ್ತಿದ್ರು ಬಿಡು ರೇಣುಕ. ಅರೆ ಅಮ್ಮಗೆ ಈ ಪಾರಂದ ಅಕ್ಕಾಗ ಏನ್ ಹೇಳ್ಬೇಕು ತಿಳಿಯಂಗಿಲ್ಲ ನೋಡ್ರಿ ಮತ್ತೆ.
ಪರಕರ, ಎಲ್ಲಾ ಫ್ರೀ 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 ಮಾಡಿ ಬಿಟ್ರಂದ್ರ ಮುಗದ ಹೋತ, ಎಲ್ಲ ದಿವಾಳಿಗೆ ಎದ್ದು ಹೊಕ್ಕತ್ರಿ.
ಆದ್ರೂ ಗೌಡ್ರ ಬಹಳ ಭೇದ ಭಾವ ಮಾಡಿದ್ರು ಬಿಡ್ರಿ. ಬಸ್ನ್ಯಾಗ ಫ್ರೀ ಅಂತ, ಟ್ರೈನ್ಯಾಗ ಫ್ರೀ ಇಲ್ಲ ಅಂತ, ಇದ್ಯಾ ಲೆಕ್ಕ? ಹಾ, ಇನ್ನೊಮ್ಮೆ ಓಟ್ ಹಾಕೋಬೇಕಾರೆ ಎಲ್ಲಾರು ಹೆಣ್ಮಕ್ಳು ಒಂದಾಗಿ ಟ್ರೈನ್ಯಾಗ ಫ್ರೀ ಮಾಡಿದ್ರ ಅಷ್ಟ ಓಟ್ ಹಾಕ್ತೀವಿ ಅಂತ ಹೇಳಿ ಒಂದು ಟ್ರೈಕ್ ಮಾಡ್ಬೇಕು ನೋಡುವ, ಅಂದ್ರ ಇದು ಬಗೆ ಹರಿತೈತಿ. ಬಾರಿ ನೀನ ಮುಂದೆ ನಿಂತ ಟ್ರೈಕ್ ಮಾಡುವಂತಿ ತಗೋ. ಅರೆ ಅಮ್ಮಗೆ ಈ ಪಾರಂದ ಅಕ್ಕಂತ ತೆಲಿಗ ದೊಡ್ಡದೊಂದ ಪ್ರಶಸ್ತಿ ಕೊಡ್ಬೇಕು ನೋಡ್ರಿ.
ಹಾ, ಈ ಹೆಣ್ಮಕ್ಳ ವಿಚಾರ ಭಾರಿ ದೊಡ್ಡ ದೊಡ್ಡ ಅದಾವ ಬಿಡು. ಹಾ, ನಿಮ್ಮ ಇವ್ರ ತರ್ಕ ಯಾರಿಗೆ ಸಿಗೋದಿಲ್ಲ ನೋಡು.
ಅಲ್ಲ, ಯಾವತ್ತ ನೋಡ ಬಾಡೆ ಹೋಗಿ ಇನ್ನೂ ತಗೊಂಡ್ ಬಂದಿಲ್ಲ.
ಏನ್ ತರ್ಬೇಕ? ಯಾರಮ್ಮ ಬಾಡೆ?
ಮತ್ತ್ಯಾರ ಮಾರಯ್ಯ, ಅವನ ತಿರ್ಕಪ್ಪಗ ರೊಕ್ಕ ಕೊಟ್ಟು ಕಳ್ಸೀನಿ, ಗಿರ್ಮಿಟ್ ಮಿರ್ಚಿ ತಗೊಂಬ ಅಂತೇಳಿ, ಇನ್ನೂ ಮಟ್ಟ ಬಂದಿಲ್ಲ ನೋಡ್ರಿ ಅವ.
ಹಾ, ತಿರ್ಕಪ್ಪನ್ನ ರೊಕ್ಕ ಕೊಟ್ಟು ಕಳ್ಸಿಯ?
ಹ್ಞೂನ್ರಿ, ಒಂದು ತಾಸ ಆಗಾಕ್ ಬಂತು ಹೋಗಿ.
ಅಲ್ಲೇ ಹಳಬಿಟ್ಟಿ ಮಗಳ, ನಿನಗ್ ಮತ್ತೆ ಯಾರು ಸಿಗ್ಲಿಲ್ಲನ? ಮನ್ಯಾಗ ಗಂಡ ಅನಸ್ಕೊಂಡ ಪ್ರಾಣಿನ ಇದ್ದಿನ ಇಲ್ಲ.
ಅಯ್ಯ ಬಾಳೆವ, ನಿನ್ನ ಹುಡುಕಾಡಿದೆ ಎಷ್ಟೋತನ, ಸಿಗ್ಲಾರ್ದಕ್ಕ ಆ ಗುಡಿ ಕಟ್ಟಿ ಮ್ಯಾಗ ಮಕ್ಕೊಂಡಿದ್ದ. ಎಬ್ಬಸಿ ದೌಡ್ ಮಾಡಿ ತೊಂಬ್ರೋಗಪ್ಪ ಹುಂಟುಟ್ಲಿ ಅಂತ ಹೇಳಿ ಕೊಟ್ಟು ಕಳ್ಸೇನ್ ರೊಕ್ಕನ.
ಆ ತಗೋರ್ಲಿ, ಮುಂಡ ಮುಚ್ಚಿದವ.
ಯಾಕ?
ಅಲ್ಲ, ನಿನ್ನ ಅವನ ಒಂದ್ ವಾರ ಆತವಂಗ ಕುಡಿಯಾಕ ರೊಕ್ಕ ಇಸ್ಪೇಟಾಡಕ ಎಲ್ಲಿ ಸಿಕ್ಕಿಲ್ಲ. ಅವ ಆ ರೊಕ್ಕಕ್ಕ ದೆವ್ವದಂಗಾಗಿದ್ನ. ಹಾ, ಅಂತ ಕುತ್ಕೊಂಡು ಅವನ ಕೈಯಾಗ ರೊಕ್ಕ ಕೊಟ್ಟು ಕಾಶಿ ಅಂದ್ರ ಅವ ಸೀದಾ ಬಾರ್ ಅಂಗಡಿಗೆ ಹೋಗಿ ಕುಡುದು ಆ ಹುಂಚಿ ಗಿಡದ ತಳಗ ಇಸ್ಪೇಟ್ ಆಡ್ಕೊಂತ ಕುಂತಿರ್ತಾನ ನಿನ್ ರೊಕ್ಕ ತಗೊಂಡು.
ಹೋಗ ಯವ್ವ, ಹೋಗ್ರಿ. ಒಟ್ಟು ಮಿರ್ಚಿ ಅಂಗಡಿ ಕಡೆ ನಿಂತಿರ್ಬೇಕು ನೋಡು, ಗದ್ಲ ಪದ್ಲ ಇರ್ಬೇಕ. ನೀ ಎಂತ ಸುದ್ದಿ ತಂದಿದಿ?
ಅಲ್ಲಲ್ಲಿ ಆ ತಿರ್ಕನ್ನ ಅವ್ರದ್ದು ಕುಡ್ದವದೇನ ಇಲ್ಲ. ಹಾ, ಅವ್ ಮಿರ್ಚಿ ಬೇಕಾರ ಇನ್ನು 4 ದಿನ ಬೇಕಾರ ಕುಂದ್ರಿ, ತಂದ್ರ ಕೇಳ ನೀನು.
ಹೋಗ ಯವ್ವ ಲಕ್ಷ್ಮಕ್ಕ, ನನಗೆ ಹೇಳಿದ್ರ ನಾ ತರ್ತಿದ್ನಿಲ್ಲ ಯವ್ವ, ಹೋಗಿ ಆ ಬಾಡ್ಯಾನ್ ಕೈಯಾಗ ಒಳ್ಳೆ ರೊಕ್ಕ ಕೊಟ್ಟಿ. ಹೌದ್ ನೋಡ್ರಿ ಲಕ್ಷ್ಮೀ ಅಕ್ಕ, ನಮ್ದಕ್ಕ ಬಿ ಮತ್ತೆ ರೇಣುದಕ್ಕ ಹೋಗಿ ತಗೊಂಡ್ ಬರ್ತಿದ್ರು. ಮತ್ತ ಅವ್ರ ರೊಕ್ಕ ತಗೊಂಡ್ ಎಲ್ಲಿ ಹೋಗ್ಯಾರ ಯಾರಿಗ್ ಗೊತ್ತ? ಹೋಗ ಯವ್ವ, ಬೇಷ್ ಬಂದಿ ಬಿಡುವ. ಅಯ್ಯೋ ಬಾಳೆವ, ಹೋಗ ಯವ್ವ, ನಾನು ಹೊಟ್ಬೆನ್ ನನಗ ಉಂಡು ಅರ್ಧ ಮಂದಿ ಮಕ್ಕೊಂಡ್ರ ಬೇ, ಇಲ್ಲಿ ಪಳಾರ್ನೇ ಇಲ್ಲ ಅತ್ತ ಊಟನೇ ಇಲ್ಲ ಅಂದ್ರ ನನ್ನ ಗತಿ ಏನ ಯವ್ವ? ಮುಂಜಾಲಿಂದ ನೀರಾರದೇನಿ. ನೋಡ ನೋಡ, ನನ್ನ ಮಗ ಒಟ್ಟು ಹತ್ತಿ ಮಾರಿದ್ನಂತೇಳಿ ಎಷ್ಟು ಮಾತಾಡಿ ಕಟ್ಕೊಂಡಿ. ಈಗ ನೋಡು, ಆ ಸಂಬಂಧ ಇಲ್ಲ ಸಾಟಿಲ್ಲ ಭಾಡೆ ರೊಕ್ಕ ತಗೊಂಡು ಠೇಂಗ ಕೊಟ್ಟು ಹೋಗ್ಯಾನ. ಆ ಏ ಮಾರಯ್ಯ, ಹಿಂಗೇನಾರ ಹೇಳ್ಬೇಡ, ಒಟ್ಟು ನೋಡ್ಯಾರ ನೋಡವ್ನ.
ಹೋಗೋದ್ರಿಂದ ನೋಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಯಾಕಂದ್ರ ಇಷ್ಟೊತ್ತಿಗಾಗ್ಲೇ ಕುಡೋದು ಎರಡ್ ಬರೀ ಹುಚ್ಚಿ ಒಯ್ದು ಓಟು ರೊಕ್ಕ ಸೋತಿರ್ತಾನ.
ಬೇಷ್ ಆತ್ ಬಿಡು. ನಡ್ರಿ ವಾ, ಮನ್ಯಾಗ ರೊಟ್ಟಿ ಪಲ್ಯ ಮಾಡಿಟ್ಟೇವಿ, ತಿನ್ನನ್ ನಡ್ರಿ. ಯಾಕ ನಮಗ ಪಳಾರ್ ತಿನ್ನೋದು ನಸೀಬಿಲ್ಲ. ಅಷ್ಟೇ ಮಾಡಣ ಬರ್ರಿ, ಊಟದ ಟೈಮ್ ಮಿಕ್ಕಾಕತ್ತ ನಡ್ರಿ. ಮತ್ತ ನಮ್ದ ಕೈ ಆಡ ಆಮ್ಲೆಟ್ ಹಾಕೊಂಡ್ ತಿಂದ ಸುಮ್ ಕುಂದರ್ತಾರು. ನಡ್ರಿ ಬೆಂಜಲಾರ, ಕುಳ್ ಕುಚ್ಚಿಟ್ಟು ಬಂದಿರಿ, ಯಾವ್ದು ಟೆನ್ಷನ್ಗ ಇಲ್ಲ ನಿಮಗ. ಆ ನನ್ನ ಪರಿಸ್ಥಿತಿ ಹೇಳ್ರಿ, ಮನ್ಯಾಗ ನೋಡಿದ್ರೆ ಏನೇನಿಲ್ಲ, ಇತ್ತಾಗ ಪಳಾರು ಇಲ್ಲ, ಅತ್ತಾಗ ಊಟದ ಮನಿ ಕದ ಹಾಕಿದ್ವು. ನಾ ಎಲ್ಲಿ ಹೋಗಿ ಏನ್ ತಿನ್ಲಿ? ಯವ್ವ ಪಾರಕ್ಕ, ಒಟ್ಟು ಬಾಯಿ ಮುಚ್ಕೊಂಡು ಕುಂದ್ರವ. ನಾನು ಹೊಟ್ಟೆ ಬನ್ನಿ, ನನಗ 600 ರೂಪಾಯಿ ಗಂಟು ಕೊಟ್ಟೆ ನೀ ಭಾಡ್ಯನ ಕೈಯಾಗ, ಎಲ್ಲಿ ತಗೊಂಡು ಹೋಗಿ ಚಡ್ತತೆ ಏನ?
600 ರೂಪಾಯಿ ಕೊಟ್ಟಿಯಾ ನಿನ್ನ ಅವನ? ನನ್ನ ಕೈಯಾಗ ಹಿಂಗ್ ಕೊಟ್ಟಿಯ ಒಮ್ಮೆ 500-600 ರೂಪಾಯಿ ವಿಶ್ವಾಸ ಇಟ್ಕೊಂಡು?
ಅಯ್ಯಯ್ಯ ಮಾರಯ್ಯ, ನನಗೇನು ಗುರ್ತಿತ್ತ? ಗುರ್ತಿದ್ರ ಕೊಟ್ಟೆ ನನ್ನ ಭಾಡ್ಯನ ಕೈಯಾಗ.
ಏನಿಲ್ಲ ನೋಡು, ಇನ್ನು ರೊಕ್ಕ ಅಂತೂ ಹೊಳ್ಳಂಗಿಲ್ಲ. ಹೊಲ್ದಾಗ ಇನ್ನು ಹಾರಿ ಮಾಡಿಸ್ಕೊಂಡ ಮುಟ್ಟಿಸ್ಕೋಬೇಕು ನೋಡು ಅಷ್ಟ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಹಳ ಚಂದ ಐತಿ. ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡ್ದಂಗ್ ನೋಡ್ರಿ. ನಮ್ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಮತ್ತೆ ದಯಮಾಡಿ ಸ್ನೇಹಿತರೆ, ಆದಷ್ಟು ನಮ್ಮ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೈತೆ ಅನ್ನೋದು ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಸ್ನೇಹಿತರೆ, ನಿಮ್ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಕೂತಿರ್ತೇನೆ. ಪ್ಲೀಸ್ ನೆನಪು ಮಾಡಿ ಕಮೆಂಟ್ ಮಾಡ್ರಿ.
ಶೋಭಾ, ಶೋಭಾ,
ಹಾ ಬಂದೆ.
ಡಬ್ಬಿ ರೆಡಿ ಆಗೈತಿ?
ಡಬ್ಬಿ ಕಟ್ಟಿ ನಿಮ್ ಬ್ಯಾಗ್ನಾಗ ಇಟ್ಟೆ ನೋಡ್ರಿ.
ಹೌದಾ, ಚಲೋ ಆತ್ ಬಿಡು. ಅಯ್ಯೋ, ಟೈಮ್ ಭಾಳ ಆತಿ ಇವತ್ತು, ಲೇಟ್ ಆಗಾಕತ್ತೈತಿ, ಬರ್ತೇನೆ ತಗೋ.
ಅಯ್ಯಯ್ಯ, ಒಂದ್ 10 ನಿಮಿಷ ಲೇಟ್ ಆದ್ರಾಗ್ಲಿ, ಎದಕ್ಕಿಷ್ಟ ಅವಸರ ಮಾಡ್ತೀರಿ?
ಲೇಟ್ ಆದ್ರ ಆಫೀಸ್ನಾಗ ಕೇಳ್ಬೇಕಲ್ಲ. ಮೊದ್ಲ ಇಲ್ಲಿ ಹೊಲಸ ಟ್ರಾಫಿಕ್ ಒಂದ್ ಜಾಸ್ತಿ ಇರ್ತೈತಿ, ಆಫೀಸ್ಗೆ ಹೋಗಿ ಮುಟ್ಟಾಕ 40 ನಿಮಿಷ ಬೇಕು.
ಏನಾರ ಆಗ್ಲ ಅವಸರ ಮಾಡಿ ಜೋರಾಗೆ ಗಾಡಿ ಹೊಡೆಯಂಗಿಲ್ಲ, ಏನ ನಿಧಾನಕ್ಕ ಹೋಗ್ರಿ. ಇಲ್ಲಾಂದ್ರೆ ಇವತ್ತೊಂದಿನ ಆಫೀಸಿಗೆ ಸೂಟಿ ಮಾಡ್ರಿ. ಏನ ಅಂತ ಪರಿ ಅವಸರ್ಲೆ ಗಾಡಿ ಡ್ರೈವಿಂಗ್ ಮಾಡ್ಕೊಂಡು ಹೋಗೋದು ಅವಶ್ಯಕತೆ ಇಲ್ಲ.
ಹಂಗಂದ್ರ ದಿನಾನು ಆಫೀಸಿಗೆ ರಜಾ ಹಾಕ್ಬೇಕಾಕತಿ.
ಮೊದ್ಲ ಬಾತ್ರೂಮ್ನಾಗ ಪೇಪರ್ ಓದೋದನ್ನ ಸ್ವಲ್ಪ ಕಡಿಮೆ ಮಾಡ್ರಿ. ಏನ ಆಫೀಸ್ಗೆ ಹೋಗಿ ಪೇಪರ್ ಓದ್ರಿ, ಇನ್ಮೇಲೆ ಅಲ್ಲೇ 20 ನಿಮಿಷ ಹೋಗ್ತೈತಿ. ಒಂದ್ ಹಾಫ್ ಅನ್ ಅವರ್ ಮೊದ್ಲ ಮನಿ ಬಿಟ್ರೆ ಯಾವ್ದು ಟೆನ್ಷನ್ ಇರಂಗಿಲ್ಲ, ಆರಾಮ ನಿಧಾನಕ್ಕೆ ಹೋಗ್ತೀರಿ.
ಏನ್ ಮಾಡ್ಲಿ, ಪೇಪರ್ ಓದ್ಲಿಕ್ರ ಮೈಂಡ್ ಫ್ರೆಶ್ ಆಗೋದಿಲ್ಲ ನನಗ.
ಹೌದೌದು, ಬಾರಿ ಮೈಂಡ ಕೊಟ್ಟಾನ ದೇವ್ರು ನಿಮಗ. ಮೊಬೈಲ್ ಬಂದಿಂದ ಪೇಪರ್ ಓದೋರು ಇಲ್ಲ, ದೇಶದಾಗ ಏನಾಗಕತೈತಿ ಏನಿಲ್ಲ ಅಂತ ಹೇಳಿ ವಿಚಾರ ಮಾಡೋರು ಇಲ್ಲ.
ಅದನ್ನೆಲ್ಲ ಶ್ರೀ ಶಕ್ತಿ ಮಹಿಳಾ ಮಣಿಗಳ ಕೈಯಾಗ ಬಿಟ್ಬಿಟ್ಟೇವಿ. ಲೇಡೀಸ್ ಫಸ್ಟ್, ಹಂಗ ಎಲ್ಲ ಮಹಿಳಾಮಯ ಆಗ್ಬಿಟ್ಟತಿ.
ಸಾಕ್ ಸಾಕ, ಇಂಥ ವ್ಯಂಗ ಮಾತಿಗೆ ಏನು ಕಡಿಮೆ ಇಲ್ಲ.
ಆತ್ ತಗೋ ಶೋಭಾ, ನಾ ಇನ್ ಬರ್ತೇನೆ.
ರೀ ನಿಧಾನಕ್ಕೆ ಹೋಗ್ರಿ.
ಆಯ್ತ, ನಿಧಾನಕ ಹೋಕ್ಕೇನಿ, ಬರ್ಲಾ?
ಹಾ.
ನಾಳೆ ಬೆಳಗ್ಗೆ ಅವ ಪೇಪರ್ನಾಗ ಬಂದ್ರ ಮನಿಗ್ ಪೇಪರ್ ಹಾಕ್ಬೇಡ ಅಂತ ಹೇಳ್ತಾನೆ. ಪೇಪರ್ ಓದ್ಕೊಂತ ಕುಂತ ಟೈಮ್ ಹಾಳು ಮಾಡುದು. ಮತ್ತ ಈಗ ಮೊದ್ಲ ಇಂಥ ಟ್ರಾಫಿಕ್ನಾಗ ಜೋರಿಗೆ ಕಾರ್ ಹೊಡೆಯೋದು ಡೇಂಜರ್. ಅದೇನ ಅಂತಾರಲ್ಲ, ಅವಸರವೇ ಅಪಘಾತಕ್ಕೆ ಕಾರಣ ಅಂತ ಹೇಳಿ. ಪೇಪರ್ ಹಾಕ್ಬೇಡ ಅಂದ್ರ ಕೆಳಗಿಳೋದು ಮತ್ತ ಬೀಡಿ ಅಂಗಡಿಯಾಗ ತಗೊಂಬರಕ್ ಹೋಕಾರ. ಆದ್ರೂ ಏನ್ ಮಾಡಿದ್ರು ಇವ್ರ ಪೇಪರ್ ಓದು ಹುಚ್ಚಂತ್ರು ಬಿಡ್ಸಕ್ಕಾಗಂಗಿಲ್ಲ. ಹಾ, ಇನ್ನ ಬೆಳಗ್ಗೆ ಅರ್ಧ ಗಂಟೆ ಮೊದ್ಲೇ ಎಬ್ಬಿಸ್ತೇನೆ. ಇದ ಬರಬ್ಬರಿ ಐಡಿಯಾ ಅಂದ್ರ ಜಲ್ದಿ ಎದ್ರಂದ್ರ ಎಲ್ಲ ಬಡ ಬಡನ ಆಕತಿ. ಅಯ್ಯಯ್ಯೋ, ಗ್ಯಾಸಿನ ಮ್ಯಾಗ ಹಾಲಿಟ್ಟಿದ್ದೆ, ಪೂರ್ತಿ ಸುಟ್ಟ ಹೋಗ್ಯಾವ ಅನಸ್ತತಿ. ಪೂರ್ತಿ ಒತ್ತಿದ್ ವಾಸನಿನ ಬರಾತತಿ. ಎಷ್ಟೋತನ ನನ್ನ ಗಂಡಗ ಇಷ್ಟುದ್ದ ಲೆಕ್ಚರ್ ಕೊಟ್ಟೆ, ಅವಸರವೇ ಅಪಘಾತಕ್ಕೆ ಕಾರಣ ಅಂತೇಳಿ. ಈಗ ನೋಡು, ನನ್ನ ಮರಿವಿಂದ ಹಾಲೆಲ್ಲ ಒತ್ತಿ ಉರ್ಕಡ್ಲಾಗೈತಿ. ಹಾಲು ಒತ್ತಿರ್ ಒತ್ಲಿ, ಆ ಡಬರಿ ಕ್ಲೀನ್ ಮಾಡೋದಂತ್ರು ಯಾರಿಗೂ ಬೇಡ. ಎಲ್ಲ ಒತ್ತಿದ ವಾಸನೆ ಮನಿ ತುಂಬ. ನೋಡಿದ್ರಲ್ಲ ಸ್ನೇಹಿತರೆ, ಗಂಡಂದ್ರು ಒಂದ್ ತಪ್ಪು ಮಾಡಿದ್ರೆ ಹೆಂಡತಿಯರು ಒಂದರ ಒಂದಿಲ್ದ ತಪ್ಪು ಮಾಡೇ ಮಾಡಿರ್ತಾರ. ಮಜಾ ಏನಂದ್ರೆ ತಮ್ಮ ತಪ್ಪು ಮಾಡಿದ್ದನ್ನ ಯಾವತ್ತೂ ಬಹಿರಂಗ ಪಡ್ಸಂಗಿಲ್ಲ. ಸ್ನೇಹಿತರೆ, ಕೃಷ್ಣ ಅವರು ಬಳ್ಳಾರಿಯಿಂದ ಕಮೆಂಟ್ ಮಾಡ್ಯಾರಿ. ಅವರ ತಾಯಿಯಾದ ನಿರ್ಮಲಾ ಅವರಿಗೆ ಹಾಯ್. ನಿರ್ಮಲಾ ಅಮ್ಮ ಅವರಿಗೆ ನಮ್ಮ ಈ Halli Kiddi ಕಾಮಿಡಿ ಕಾರ್ಟೂನ್ ಬರುವಂತ ಪ್ರತಿ ಒಂದು ವಿಡಿಯೋ ಕೂಡ ತುಂಬಾ ಇಷ್ಟ ಅಂತ್ರಿ. ತುಂಬಾ ಸಂತೋಷ ಅಮ್ಮ, ನಿಮ್ಮೆಲ್ಲರ ಹಾರೈಕೆ ಆಶೀರ್ವಾದ ನಮ್ಮ ಈ ಚಾನೆಲ್ ಮೇಲೆ ಎಂದು ಹಿಂಗೆ ಇರ್ಲಿ ರೀ. ಹಂಗ ಪೂರ್ಣಿಮಾ ಓಲೇಕಾರ್ ಅವರ ಅಕ್ಕನಾದ ಪೂರ್ಣಿಮಾ ಅವರಿಗೆ ಹಾಯ್ ಹಾಗೂ ತಂಗಿಯಾದ ಬಸಮ್ಮಳಿಗೂ ಕೂಡ ಹಾಯ್. ರೇಷ್ಮಾ ಭಗೋಡಿ, ರೇಣುಕಾ, ರೇಖಾ ಸವಾರಿ, ಪ್ರಿಯಾಂಕಾ ಓಲೇಕಾರ್, ವನಿತಾ ಭಜಂತ್ರಿ, ಶಕುಂತಲಾ, ತಬೀತಾ, ಶ್ರೇಯಸ್, ಅಕ್ಕ ಮಹಾದೇವಿ, ಪರಮೇಶ್, ದೀಕ್ಷಾ, ಮೇಘಾ ಸಂಪಗಾವಿ, ಬಸವರಾಜ್ ಮಸ್ಬಿನ್ನಾಳ್, ಬಸವಣ್ಣಿ ಹುಲ್ಲೂರ್, ಧನಶ್ರೀ ಹುದ್ದಾರ್, ಚೈತ್ರ NS, Nayana, Teju, Reshma Nadaf, Krishna, Sridevi Kulkarni, Naresh Konna, Chandrika, Veena Bimbar, Lakshmi, Rekha SN, Vijayalakshmi, Daneshwari Shigli Hiremath, Pavitra, Gayatri, Sundravva, Abdul Hussain ಇವರೆಲ್ಲರೂ ಕೂಡ ಸೂಪರ್ ವಿಡಿಯೋ ಲಕ್ಷ್ಮಕ್ಕ, ಸೂಪರ್ ಸ್ಟೋರಿ, ಸ್ಟೋರಿ ತುಂಬಾ ಚೆನ್ನಾಗೈತಿ, ಕಂಟಿನ್ಯೂ ಮಾಡ್ರಿ ಲಕ್ಷ್ಮಕ್ಕ, ಡೈಲಿ 2 ವಿಡಿಯೋ ಹಾಕ್ರಿ ಅಂತ ಇನ್ನೂ ಸಾಕಷ್ಟು ತರ ಕಮೆಂಟ್ ಮಾಡ್ಯಾರಿ. ನಿಜವಾಗ್ಲೂ ಬಹಳ ಖುಷಿ ಆತ. ಸ್ನೇಹಿತರೆ, ಈ ಹೊಸ ವರ್ಷಕ್ಕಾದ್ರೂ ನಮಗ್ ವ್ಯೂವರ್ಸ್ ಜಾಸ್ತಿ ಆಗಿ ಡೈಲಿ 2 ವಿಡಿಯೋ ಮಾಡಕ ನನಗೆ ಪ್ರೋತ್ಸಾಹ ಕೊಡ್ರಿ ಅಂತ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನ್ರಿ. ವೀಕ್ಷಕರೇ, ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡ್ರಿ ಹಾಗೂ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ನಿಮ್ಮ ಅನಿಸಿಕೆಯನ್ನ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.